ರಾಜ್ಯ ಕಾಂಗ್ರೆಸ್ ಸರ್ಕಾರದ ದಲಿತ ವಿರೋಧಿ ನೀತಿಯ ವಿರುದ್ಧ shivamogga ಜಿಲ್ಲಾ ಎಸ್ಸಿ ಎಸ್ಟಿ ಮೋರ್ಚಾದ ವತಿಯಿಂದ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಟಿಡಿ ಮೇಘರಾಜ್ ಅವರ ನೇತೃತ್ವದಲ್ಲಿ shivamogga ದ ಜಿಲ್ಲಾಧಿಕಾರಿ ಕಚೇರಿ ಎದುರಿಗೆ ಪ್ರತಿಭಟನೆ ನಡೆಸಲಾಯಿತು.
ದಯಮಾಡಿ ಈಗ ಪ್ರತಿಭಟನೆ ಕೊಡ್ತಾ ಇದ್ದಾನೆ. ಇಡೀ ರಾಜ್ಯದಾದ್ಯಂತ ಎಸ್ ಸಿ ಮತ್ತು ಎಸ್ ಟಿ ಮೋರ್ಚಾ ಎರಡೂ ಮೋರ್ಚಾಗಳ ವತಿಯಿಂದ ರಾಜ್ಯ ಸರ್ಕಾರದ ವಿರುದ್ಧ ಒಂದು ದೊಡ್ಡ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿದೆ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಒಂದು ದೊಡ್ಡ ಹೋರಾಟವನ್ನು ಮಾಡಿದ್ರು. ಚುನಾವಣೆಗೆ ಮುಂಚೆ ಪಾದಯಾತ್ರೆ ಮಾಡಿದ್ರು. ತಮ್ಮ ತಮ್ಮ ಕೀರ್ತಿ ಮರಿಬೇಕು ಅಂತ ಅಹಿಂದ ಅಂತ ಸಂಘಟನೆ ಕಟ್ಟರು. ಏನದು ಅಹಿಂದ? ಆ ಅಂದ್ರೆ ಅಲ್ಪಸಂಖ್ಯಾತರು, ಹಿ ಅಂದ್ರೆ ಹಿಂದುಳಿದವರು, ದ ಅಂದ್ರೆ ದ ಅಂದ್ರೆ ಆ ದಲಿತರ ಉದ್ಧಾರ ಮಾಡ್ತೀನಿ ಅಂತ ಅಹಿಂದ ಅಂತ ಕಟ್ಕೊಂಡು ಆ ಹೆಸರಿನಲ್ಲಿ ವೋಟ್ನ ಪಡ್ಕೊಂಡು ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯನವರು ಇವತ್ತು ನಮ್ಮ ಪರಿಶಿಷ್ಟ ಜಾತಿ ದಲಿತರಿಗೆ ಬೆನ್ನಿಗೆ ಚಾಕು ಹಾಕೋ ಕೆಲಸ ಮಾಡ್ತಾ ಇದ್ದಾರೆ, ಚಾಕು ಹಾಕೋ ಕೆಲಸ ಮಾಡ್ತಾ ಇದ್ದಾರೆ.
ಯಾವ ಸಮಾಜದಲ್ಲಿ ಅಸಮಾನತೆ ಇರಬಾರ್ದು, ಯಾವ ಸಮಾಜದಲ್ಲಿ ಸಮಾನತೆಯಿಂದ ಕೂಡಿರಬೇಕು. ಪ್ರತಿಯೊಬ್ಬರಿಗೂ ಕೂಡ ಬದುಕ್ತಕ್ಕಂತ ಹಕ್ಕಿದೆ, ಪ್ರತಿಯೊಬ್ಬರಿಗೂ ಕೂಡ ದುಡಿದು ಪ್ರತಿಯೊಬ್ಬರಿಗೂ ಕೂಡ ದುಡಿದು ಬಾಳ್ತಕ್ಕಂಥ ಹಕ್ಕಿದೆ ಅನ್ನೋದನ್ನ ರೂಪಿಸ್ಲಿಕ್ಕೋಸ್ಕರ ಸನ್ಮಾನ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರವರ ಸಂವಿಧಾನದಲ್ಲಿ ನಮ್ಮ ಹಕ್ಕನ್ನು ನಮಗೆ ಕೊಟ್ಟರು. ಯಾವ ಸಮಾಜ ಆರ್ಥಿಕವಾಗಿ ಹಿಂದುಳಿದಿದೆ, ಯಾವ ಸಮಾಜ ಬೆವರಿನ ಮೇಲೆ ಅವಲಂಬಿತವಾಗಿದೆ, ಯಾವ ಸಮಾಜ ದುಡಿದು ಬಾಳನ್ನ ಬದುಕ್ತಾ ಇದೆ, ಆದರೂ ಕೂಡ ಮೂರೊತ್ತಿನ ಅನ್ನಕ್ಕೆ ಅವನ ಸಂಸಾರವನ್ನ ಸಂಸಾರವನ್ನ ಮುನ್ನಡೆಸಲಿಕ್ಕೆ, ಅವನ ಸಂಸಾರದಲ್ಲಿ ಬರ್ತಕ್ಕಂತ ಜನಿತ ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ಲಿಕ್ಕೆ, ಅವನ ಆ ಆ ವ್ಯಕ್ತಿಗಳ ಕುಟುಂಬಗಳು ಎಲ್ಲಿ ವಾಸ ಆಗಿದ್ದಾವೆ ಅಲ್ಲಿ ಮೂಲ ಮೂಲಭೂತ ಸೌಕರ್ಯಗಳನ್ನ ಕೊಡ್ಲಿಕ್ಕೆ, ಅವರಿಗೆ ಜಮೀನಿದ್ರೆ ಅವರಿಗೆ ಬೋರ್ವೆಲ್ ನೀರಾವರಿ ವ್ಯವಸ್ಥೆಯನ್ನ ಮಾಡ್ಲಿಕ್ಕೆ ಯೋಜನೆಯನ್ನ ಕಲ್ಪಿಸಿಕೊಟ್ಟಿರ್ತಕ್ಕಂಥ ಯೋಜನೆ ಎಸ್ ಸಿ ಪಿ ಮತ್ತು ಪಿ ಎಸ್ ಪಿ ಯೋಜನೆ.